ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಎಣ್ಣೆಗಾಯಿ ಬದನೆಕಾಯಿ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಇದಕ್ಕಿಂತ ಮೊದಲು ನಾವು ನಿಮಗೆ ನಾಲ್ಕು ಸಲ ಎಣ್ಣೆಗಾಯಿ ಬದನೆಕಾಯಿಯನ್ನು ತೋರಿಸ್ಕೊಟ್ಟಿದ್ದೀವಿ. ಆದ್ರೆ ಇವತ್ತಿನ ವಿಡಿಯೋ ಅದೆಲ್ಲದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ, ಎಲ್ಲದಕ್ಕಿಂತ ಭಾಳ ಮಸ್ತಾಗಿ ಸಿಂಪಲ್ ಆಗಿ ತೋರಿಸ್ಕೊಡ್ತೀವಿ. ಹಾಗಾದ್ರೆ ಅದಕ್ಕಿಂತ ಮೊದಲು ರೀ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಒಂದು ಐದು ಮುಳಗಾಯಿ ಅಥವಾ ಬದ್ನಿಕಾಯಿಯನ್ನು ನಾವು ತೊಗೊಂಡಿದ್ದೀವಿ. ಇದಕ್ಕಿಂತ ಮೊದಲು ತೋರಿಸ್ತೀವಿ ಅಂತ ಹೇಳಿದ್ರಲ್ಲ, ಆ ಎಣ್ಣೆಗಾಯಿಯನ್ನು ಈ ಫೋಟೋದಾಗ ನೋಡಾಕತ್ತೀರಿ. ಈ ವಿಡಿಯೋನು ನಾವು ಈಗಾಗಲೇ ಅಪ್ಲೋಡ್ ಮಾಡಿದೀವಿ, ನೋಡಿಲ್ಲ ಅಂತಂದು ನೋಡ್ಕೊಂಡು ಬರ್ಬೋದು. ಈಗ ಈ ಬದ್ನಿಕಾಯಿಗಳನ್ನ ಏನು ಮಾಡ್ರಿ ಅಂತಂದ್ರೆ ಚಲೋ ತಂಗಿ ಒಂದ್ಸಲ ತೊಳೆದು ಒರೆಸಿ ಆಮೇಲೆ ತ ಈ ರೀತಿ ತುಂಬ ಕಟ್ ಮಾಡಿ ನಾಲ್ಕು ಭಾಗ ಆಗುವಂಗೆ ಕಟ್ ಮಾಡಿ ಇಟ್ಕೋರಿ. ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ ನಂತರ ಅದರೊಳಗೆ ಈ ಬದ್ನೆಕಾಯಿಗಳನ್ನ ಹಾಕಬೇಕು. ಕರೆ ಹೇಳಬೇಕು ಅಂತಂದ್ರೆ ಇನ್ನೂ ಜಾಸ್ತಿ ಎಣ್ಣೆ ಹಾಕಿ ಅದರೊಳಗೆ ಈ ಬದ್ನೆಕಾಯಿಗಳನ್ನ ಕರಿದು ತೆಗಿತಾರೆ. ಆದ್ರೆ ನಾವು ನಿಮ್ಗೆ ಹಿಂಗೆ ಫ್ರೈ ಮಾಡಿ ತೋರ್ಸಾಕತ್ತೀವಿ. ಅವನ್ನ ಸ್ವಲ್ಪನ ತಿರುವಾಡಿ ನಾವು ಈ ಬದನೆಕಾಯಿಗಳನ್ನ ಎಣ್ಣೆ ಒಳಗೆ ಫ್ರೈ ಮಾಡಿ ತಕ್ಕೋಬೇಕು. ಹೆಸರು ಇದ್ದಂಗೆ ರೀ ಎಣ್ಣೆಗಾಯಿ ಆಕ್ಕೈತಿ, ಹೌದ್ರಿ? ಆಮೇಲೆ ನೋಡಿ, ಈಗ ಎಲ್ಲ ಪ್ಲೇಟ್ನಾಗ ತೆಗೆದಿಟ್ಕೊಂಬಿಡ್ರಿ. ಉಳಿದಿರುವಂಥ ಎಣ್ಣೆನ ಆ ಕಡೆ ಒಂದು ಯಾವ್ದ್ರಾಗಾರೆ ತಕ್ಕೊಂಡ ಸ್ವಲ್ಪ ಎಣ್ಣೆ ಉಳಿಸಿ ಅದ್ರಾಗ ನಾವಿಲ್ಲಿ ಜೀರಿಗೆಯನ್ನು ಹಾಕಿದ್ದೀವಿ. ಜೀರಿಗೆ ಆದ್ಮೇಲೆ ತ ಕೊತ್ತಂಬರಿ ಕಾಳು ಅಥವಾ ಧನಿಯಾ ಕಾಳು, ಅದಾದ ನಂತರ ಸ್ವಲ್ಪ ದಾಲ್ಚಿನ್ನಿ ಅಥವಾ ಚಕ್ಕೆಯನ್ನು ಹಾಕಿದ್ದೇವೆ ರೀ. ಅದಾದ್ಮೇಲೆ ಒಂದು ಎರಡರಿಂದ ಮೂರು ಲವಂಗನ ನೀವು ಸೇರಿಸ್ರಿ. ಇಷ್ಟು ಸೇರಿಸಿದಾದ್ಮೇಲೆ ತ ಅದಕ್ಕೊಂದು ಐದಾರು ಕಾಳು ಮೆಣಸುಗಳನ್ನ ಹಾಕಿ ಸ್ವಲ್ಪ ನೀವು ತಿರುವಾಡ್ಕೊಂಡು ಇಟ್ಕೋರಿ. ಮುಂದಕ್ಕೆ ಇದ್ರಾಗ ಹಸಿ ಮೆಣಸಿನ್ಕಾಯನ್ನು ನಾವಿಲ್ಲಿ ಹಾಕತ್ತೀವಿ. ಒಂದು ಏಳರಿಂದ ಎಂಟು ಹಸಿ ಮೆಣಸಿನ್ಕಾಯನ್ನು ಹಾಕಿ ಚಲೋ ತಂಗಿ ನೀವು ಫ್ರೈ ಮಾಡಿರಿ. ಈ ಒಂದು ಎಣ್ಣೆಗಾಯಿ ಬದನೆಕಾಯಿ ಹಸಿ ಮೆಣಸಿನ್ಕಾಯಿ ಖಾರದಿಂದ ಆಗೋದ್ರಿ. ಇಲ್ಲಿ ನೆಕ್ಸ್ಟ್ ಬೆಳ್ಳುಳ್ಳಿ ಹೆಸಳು, ಶುಂಠಿ, ಕರಿಬೇವನ್ನು ನಾವು ಅದ್ರಾಗ ಸೇರಿಸಿದ್ದೀವಿ. ಹಂಗೆ ಸ್ವಲ್ಪ ತೆಂಗಿನಕಾಯಿ ಸಣ್ಣಗೆ ಕಟ್ ಮಾಡಿ ಆ ತೆಂಗಿನಕಾಯನ್ನು ಹಾಕಿ ಚಲೋ ತಂಗಿ ಮಿಕ್ಸ್ ಮಾಡಿ ನೀವೇನು ಮಾಡಿರಿ, ಗ್ಯಾಸ್ ಆಫ್ ಮಾಡಿಬಿಡ್ರಿ. ಇಷ್ಟನ ಅಷ್ಟ್ರಾಗಣ ಸ್ವಲ್ಪ ನೀವು ತಿರುವಾಡ್ಕೋತ ಇರ್ರಿ. ಇದಾದ ನಂತರ ಏನು ಮಾಡಿರಿ, ಬಿಳಿ ಎಳ್ಳುಗಳನ್ನ ಅದ್ರಾಗ ಹಾಕ್ರಿ. ಗ್ಯಾಸ್ ಆಫ್ ಐತಿ, ಆದ್ರೂ ನೀವು ಇದ್ರಾಗ ಏನು ಮಾಡಬೇಕು, ಅದ ಬಿಸಿ ಒಳಗನ ಬಿಳಿ ಎಳ್ಳು ಒಂದು ಸ್ವಲ್ಪ ಹಾಕಿ ಚಲೋ ತಂಗಿ ಮಿಕ್ಸ್ ಕೊಡಬೇಕ್ರಿ. ಒಂದು ತಿಳಿದ್ರಲ್ಲ, ಇಷ್ಟ ನೀವು ಎಲ್ಲಾನು ರೆಡಿ ಮಾಡಿ ಇಟ್ಕೋರಿ. ಇನ್ನು ಮುಂದಕ್ಕೆ ಏನು ಮಾಡೋಣ, ಇದನ್ನು ಎಲ್ಲ ತೊಗೊಂಡ್ಬಂದ ಮಿಕ್ಸರ್ ಜಾರ್ದಾಗ ಹಾಕೊಂಡು, ಆ ಮಿಕ್ಸರ್ ಜಾರ್ದಾಗ ಮೊದಲು ನಾವು ಶೇಂಗಾ ರುಬ್ಕೊಂಡ್ಬಂದಿರ್ತೀವಿ, ಅದ ಮಿಕ್ಸರ್ ಜಾರ್ದಾಗ ಹಾಕಿ ನೀವೇನು ಮಾಡಬೇಕು, ಒಮ್ಮೆ ಅದನ್ನು ಗರ್ರ ಅನ್ಸ್ಕೊಂಡು ಬರ್ಬೇಕು. ಗರ್ರ ಅನ್ಸ್ಕೊಂಡು ಬಂದಾದ ಮೇಲೆ ನೆಕ್ಸ್ಟ್ ಅದ್ರಾಗ ಸ್ವಲ್ಪ ನೀರನ್ನು ಸೇರಿಸಿ ಮತ್ತೊಮ್ಮೆ ನೀವು ಅದನ್ನು ಪೂರ್ತಿ ರುಬ್ಕೊಂಡು ಬರ್ಬೇಕ್ರಿ. ತಿಳಿತ್ರೆ? ಇಷ್ಟು ಸಿಂಪಲ್ ಆಗಿ ಅಂತೂ ನಿಮ್ಗೆ ಗೊತ್ತಾತು. ಇನ್ನು ಅದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಮ್ಮೆ ಅದನ್ನು ರುಬ್ಕೊಂಡು ಬರ್ರಿ. ಇಷ್ಟೆಲ್ಲ ತಿಳಿತು ನಿಮ್ಗೆ, ಏನೋ ಡೌಟ್ಸ್ ಇಲ್ಲ ಅಂತ ಅನ್ಕೋತೀವಿ. ಇನ್ನು ಉಳಿದಿರುವಂಥ ಎಣ್ಣೆ ತೆಗೆದಿಟ್ಟಿದ್ದೀರಲ್ಲ, ಅದ ಎಣ್ಣೆಯನ್ನು ಮತ್ತೆ ಇಲ್ಲಿ ಬಳಕೆ ಮಾಡ್ಕೊಂಡ ಅದು ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವಿ, ಜೀರಿಗೆ ಇಷ್ಟ ಹಾಕ್ಬೇಕ್ರಿ. ಅಷ್ಟಾದ್ಮೇಲೆ ಅದಕ್ಕೆ ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿದಂತಹ ಉಳ್ಳಾಗಡ್ಡಿಯನ್ನು ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಸಾಫ್ಟ್ ಆಗುವಂಗೆ ನೀವು ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕ್ರಿ.
ನೋಡಿ, ಇಷ್ಟಂತೂ ನಿಮ್ಗೆ ಗೊತ್ತಾತು. ಈಗ ಆಗಲೇ ಒಂದು ರುಬ್ಕೊಂಡು ಬಂದಿದ್ದ ಪೇಸ್ಟ್ ಏನು ಮಾಡಿಟ್ಟಿದ್ರು ಮಸಾಲೆ, ಆ ಮಸಾಲೆ ತಂದ ಇಲ್ಲಿ ಹಾಕ್ರಿ. ಹಾಕಿ ಅದನ್ನು ಕಂಪ್ಲೀಟಾಗಿ ನೀವು ಈ ಎಣ್ಣೆ ಒಳಗೆ ಚಲೋ ತಂಗಿ ಮಿಕ್ಸ್ ಮಾಡಿ ಹಿಂಗೆ ತಿರುಗಾಡ್ಕೋತ ಇರಬೇಕು. ಅದಾದ ನಂತರ ಇದಕ್ಕೆ ನಾವು ಒಂದಿಟ ಅರಿಶಿನ ಪುಡಿಯನ್ನು ಸೇರಿಸೋಣ. ಅರಿಶಿನ ಪುಡಿ ಸೇರಿಸಿ ಅರಿಶಿನ ಪುಡಿನೂ ಮಸಾಲೆ ಜೊತೆ ಕೂಡ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡಿ ಬಿಡೋಣ ರೀ. ಈಗ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟ ಉಪ್ಪನ್ನು ನೀವು ರುಚಿಗೆ ತಕ್ಕಷ್ಟು ಹಾಕ್ರಿ. ಹಾಕಿ ಅದನ್ನು ಮಸಾಲೆ ಒಳಗೆ ಕೂಡ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡಿ ಬಿಡ್ರಿ. ಈಗ ನೋಡಿ, ಮೇನ್ ಏನ್ರಿ ಅಂತಂದ್ರೆ ಆ ಬದನೆಕಾಯಿಯನ್ನು ಫ್ರೈ ಮಾಡಿ ಇಟ್ಟಿದ್ರಲ್ಲ, ಆ ಬದನೆಕಾಯಿಗಳನ್ನ ಈ ಮಸಾಲೆ ಒಳಗೆ ಹಾಕಿ ಚಲೋ ತಂಗಿ ಮಸಾಲೆ ಜೊತೆ ಈ ಬದನೆಕಾಯಿ ಬೆರೆಯುವಂಗೆ ನೀವು ಮಿಕ್ಸ್ ಮಾಡಿ. ಈಗ ಬರ್ರಿ ಮುಂದೆ. ಮುಂದಕ್ಕೇನ್ರಿ, ಸ್ವಲ್ಪ ಹುಣಸೆಹಣ್ಣನ್ನು ನೆನೆಸಿಟ್ಟಿರ್ತೀವಿ, ಆ ಹುಣಸೆಹಣ್ಣಿನ ರಸ ಇದ್ರಾಗ ಹಾಕಬೇಕು. ಅದಾದ ನಂತರ ಸ್ವಲ್ಪ ತಾನ ಕುದಿಯಾಕಂತಿರ್ತೈತ್ರಲ್ಲ, ಆ ಟೈಮಿಗೆ ಈಗೇನ್ರಿ ಅಂತಂದ್ರೆ ಆ ಮಿಕ್ಸರ್ ಜಾರ್ದಾಗ ರುಬ್ಕೊಂಬಂದಿದ್ರಲ್ಲ, ಸ್ವಲ್ಪ ನೀರು ಹಾಕಿ ಅದನ್ನು ಇದ್ರಾಗ ತಂದು ಹಾಕಿ, ಇದು ಬೆಲ್ಲದ ಪುಡಿ ಐತ್ರಿ, ಬೆಲ್ಲ ಸ್ವಲ್ಪ ಹಾಕಿರಿ. ಹುಣಸೆಹಣ್ಣು ಹಾಕಿದ್ರಿ ಅಂತಂದ್ರೆ ಬೆಲ್ಲ ಹಾಕಬೇಕು. ಎರಡು ಆಯ್ತು. ಈಗ ಅದನ್ನು ಕಂಪ್ಲೀಟಾಗಿ ಒಮ್ಮೆ ಮಿಕ್ಸ್ ಮಾಡಿ ಕುದಿಯಾಕ ಬಿಡಬೇಕಾಕೈತ್ರಿ. ತಿಳಿತ್ರಿ? ಈಗ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಅದನ್ನು ಕುದಿಯಾಕ್ಬಿಡ್ರಿ. ಯಾಕ್ರಿ ಅಂತಂದ್ರೆ ನಾವು ಪೂರ್ತಿ ಎಣ್ಣೆ ಕರ್ ತಕೊಂದಿಲ್ಲ ಬದ್ನಿಕಾಯಿ, ತಿಳಿತ್ರಲ್ಲ, ಫ್ರೈ ಮಾಡಿ ತಕೊಂಡಿದ್ದೀವಿ. ಈಗ ನೋಡ್ರಿ, ಚಲೋ ತಂಗಿ ಅದ ಕುದಿಯಾಕ ಬರ್ತೈತಿ. ಹಿಂಗೆ ಸ್ವಲ್ಪ ರಸ ರಸ ಇದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಈಗ ಇಲ್ಲಿ ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿದ್ದೀವ್ರಲ್ಲ, ಆ ಶೇಂಗಾ ಪುಡಿನೂ ಹಾಕಿದ್ದೀವಿ. ಹಂಗೆ ನೀವಿಲ್ಲಿ ಗುರೆಳ್ ಪುಡಿ ಇದ್ರೂ ಹಾಕಬಹುದ್ರಿ, ಅದು ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ನಾವು ನಿಮಗೆ ಈ ಮೊದಲು ಹಂಗೆ ಮಾಡಿ ತೋರಿಸಿದ್ದೀವಿ. ಇಲ್ಲ ಅಂತಂದ್ರೆ ನಡಿ ಹಿಂಗೆ ಮಾಡ್ಕೊರಿ, ಇಲ್ಲ ಇತ್ತು ಅಂತಂದ್ರೆ ನಿಮ್ಗೆ ನಾವು ಬೇರೆ ಮಾಡಿ ತೋರಿಸಿದಿರಲ್ಲ ಆ ಬದನೆಕಾಯಿ ಎಣ್ಣೆಗಳನ್ನ ಸಹ ಎಣ್ಣೆಗಾಯಿಗಳನ್ನ ಸಹ ತಾವು ನೋಡ್ಬೋದು. ಈಗ ಅಷ್ಟು ಹಾಕಿ ಮಿಕ್ಸ್ ಮಾಡಿ ಕುದಿಯಾಕ ಲೋ ಫ್ಲೇಮ್ದಾಗಿಟ್ಟು ಕುದಿಸ್ರಿ. ಚಲೋ ತಂಗಿ ಎಣ್ಣೆ ಬಿಟ್ಕೊಂಡ ಭಾಳ ಮಸ್ತಾಗಿ ಈ ಒಂದು ಬದನೆಕಾಯಿ ಎಣ್ಣೆಗಾಯಿ ಬರ್ತೈತಿ. ಹಿಂಗೆ ಗ್ರೇವಿ ಗ್ರೇವಿ ಇತ್ತಂತಂದ್ರೆ ಇದು ಆ ಚಪಾತಿ ಜೊತೆ, ರೊಟ್ಟಿ ಜೊತೆ, ಹಂಗೆ ಅನ್ನದ ಜೊತೆ ಬೆಸ್ಟ್ ಅಂದ್ರೆ ಬೆಸ್ಟ್ ಅನಿಸ್ತೈತೆ ರೀ. ಅದಕ್ಕೆ ಹಿಂಗೆ ಮಾಡಿ ತೋರ್ಸಕತ್ತೀವಿ ನಿಮಗೆ. ಒಂದು ಸಲ ನೀವು ಇದನ್ನು ತಪ್ಪಲಾರ್ದ ಟ್ರೈ ಮಾಡಿರಿ, ಟ್ರೈ ಮಾಡಿರಿ, ಭಾಳ ಮಸ್ತ್ ಬರ್ತೈತೆ. ನೋಡ್ಬೋದು ನೀವು, ಅದಕ್ಕೆ ಶೈನಿಂಗ್ ಕೊಡ್ಕೋತ ಸುತ್ತ ಎಣ್ಣೆ ಬಿಟ್ಟ ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಕೈತೆ ರೀ. ಉತ್ತರ ಕರ್ನಾಟಕದ ಈ ಒಂದು ಬದನೆಕಾಯಿ ಎಣ್ಣೆಗಾಯಿ ಬಿಸಿ ಬಿಸಿ ಜೋಳದ ರೊಟ್ಟಿ ಇಲ್ಲ ಅಕ್ಕಿ ರೊಟ್ಟಿ ಮಾಡಿದ್ರೆ ಅದ್ರ ಜೊತೆ ತಿನ್ರಿ, ಭಾಳ ಮಸ್ತ್ ಅನಿಸ್ತೈತಿ. ತಿಳಿತಿರಲ್ಲ? ಹಂಗಾದ್ರೆ ಇದು ನಿಮಗೆ ಸರಳ ಅಂತ ಅನಿಸೈತಿ ಅಂಥೇಳಿ ಭಾವಿಸ್ತೀವಿ. ಇಲ್ಲ ಇನ್ನೂ ಏನ್ರ ತಿಳಿದಿಲ್ಲ ಅಂತಂದ್ರೆ ಕಮೆಂಟ್ ಸೆಕ್ಷನ್ ಖಾಲಿ ಐತ್ರಿ, ಬೇಕಾದಟ್ಟು ಬರೀರಿ ಅಂತ ಹೇಳ್ತಾ, ಹಂಗೆ ನಮ್ಮ ಈ ಮೊದಲು ತೋರಿಸಿದಂತಹ ಬದನೆಕಾಯಿ ಎಣ್ಣೆಗಳ ಎಣ್ಣೆಗಾಯಿಗಳ ಮ್ಯಾಲೂ ಒಂದ್ಸಲ ಕಣ್ಣಾಡಿಸಿ ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು saviruchiya sobagu, ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.